ಏನಂತಲೇ ಅಕ್ಕ?
ಏನಂದರು ಅವ್ರೇನಂದರು ಹೇಳು?
ಸರಿ ಆಯಿತು, ಸುಮ್ಮನಿರು ಈಗ. ಅಕ್ಕೊಂದು ಏನು ತಪ್ಪಿದದು? ಈಗ ಎಲ್ಲ ಸರಿ ಆಯ್ತದೆ, ಸುಮ್ಮನಿರೀಗ ನೀನು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ ನೀನು. ಯಾಕೆ ಸುಮ್ಮನೆ ತಲೆಗೆಡ್ಸ್ಕೊಂಡಿಯ ನೀನು?
ತಲೆಗೆಡ್ಸ್ಕೊಳ್ಳೋದು ಅಲ್ಲ ಬಿಡೋದು ಅಲ್ಲ, ನಿಮಗೆ ಗೊತ್ತಾಯ್ಕಿಲ್ಲ, ಸುಮ್ಮ ಕುತ್ಕೊಳ್ಳಿ. ಅಲ್ಲ ಇವನು ಈ ಥರ ಬುದ್ಧಿ ಕಲ್ತಿರೋನು ನಾಳೆ ದಿವಸಕ್ಕೆ ಇನ್ನೊಂದು ಕಲಿತಾನೆ ಕಣ್ರಿ. ಕೆಲಸ ಬಿಟ್ಬಿಟ್ಟು ಬಂದು ಕೂತವನೆ. ಅಲ್ಲ ಹೆಂಗೋ ಬೆಂಗಳೂರಲ್ಲಿ ಕೆಲಸ ಅಲ್ಲ ಅವ್ನು ಏನ್ಬಿಟ್ಟು ನಾನು ನನ್ನ ಮಗಳನ್ನ ಚಿಂದಂತ ಮಗಳನ್ನ ತಗೊಂಡೋಗಿ ಕಟ್ಬಿಟ್ಟು ಇವತ್ತು ಕಣ್ಣು ಬಾಯ್ ಬಿಡಂಗಾಗದೆ. ಅದೇ ಊಟ ಮಾಡ್ರತೆ ಮಾಡ್ತೀನಿ, ಸುಮ್ಮನೆ ನನ್ನವ್ವ ಮಾಡ್ತೀನಿ. ಹುಷಾರಾಗಿದ್ದಾನ ಅರುಣ? ಹ್ಞೂ ಹುಷಾರಾಗ ಅವನೇ. ಏನಂದ ಏನಂದನು ಕೆಲಸ ಬಿಟ್ಟು ಬಂದು ಕುಂತಾನೆ ಕಣತೆ, ಕೆಲಸ ಬಿಟ್ಬಿಟ್ಟು ಬಂದು ಕೂತವನೆ.
ಸುಮ್ಮನಿರ್ಲೇ, ಹುಷಾರು ತಪ್ಪನೇ. ಇನ್ನೇನು ಕೆಲಸಕ್ಕೆ ಕೋಮದಲ್ಲಿ ಮನ್ಗಿದಾಗಲೂ ಹೋಗ್ಬೇಕಾಯ್ತು ಎದ್ದು ಎದ್ದು ಡ್ಯೂಟಿಗೆ. ಸುಮ್ಮ ಕೂತ್ಕೋ, ಸಿಯ ಸುಧಾರಿಸ್ಕೊಳ್ಳಿ. ಅದೇನೋ ರಕ್ತ ಜಾಸ್ತಿ ಪೋಲಾಗ ಹೋಗಿತ್ತಂತಲ್ಲ, ಅದಕ್ಕೆ ಡಾಕ್ಟ್ರು ಒಂದು ಎರಡು ತಿಂಗಳು ರೆಸ್ಟ್ ತಗೊಳ್ಳಿ ಅಂತ ಅಂದಿದಾರಂತಲ್ಲ. ಆಮೇಲೆ ಹೋಗ್ದಾನೆ ಇದ್ದಾನೆ, ಹೋಯ್ತಾನೆ ಸುಮ್ಕಿರು, ಅವನಿಗೆ ಜವಾಬ್ದಾರಿ ಇಲ್ವಾ?
ಉಂಕನ್ ಬಿಡು ನೀನು ಅಳಿ ಮೈನ್ಗೆ ಜವಾಬ್ದಾರಿ ಇರೋದಕ್ಕೆ ಕಣಪ್ಪ ಈ ಕೆಲಸ ಮಾಡಿರೋದು. ಅವಳೆ ಅವಳ ಬಿಲ್ಯಾಣಗಿತ್ತಿ ವಾಸಕ್ಕೆ ಹೋಗಿ ನನ್ನ ಮಗಳಿಗೆ ಮೋಸ ಮಾಡಿದ್ದು.
ಈಗ ಸುಮ್ಮನಿರು, ಈಗ ಸುಮ್ಮನೆ ತಲೆ ತಿನ್ಬೇಡ ನೀನು. ಅಲ್ಲ ಚಿಕ್ಕವ, ಇವಳು ನನ್ಗೆ ಹಿಂಗೆ ಆಡ್ತಾಳಲ್ಲ, ನಾನು ಏನು ಮಾಡೋಣ ಚಿಕ್ಕವ?
ಅಲ್ಲ ಕಣ್ಣು ಮಗ ಜಾನಕಿ, ಅವನ್ದೇನು ತಪ್ಪದೆ ಅಂತ ಅವನು ಬೋಧಿಯೇ ನೀನು ವಿಚಾರಿಸ್ಬೇಕಾಗಿತ್ತು. ಇವ್ರು ಯಾಕೆ ವಿಚಾರಿಸ್ತಿಲ್ಲ? ಇಂದು ಮುಂದೆ ಏನು ವಿಚಾರಿಸ್ತಾನೆ? ಅಕ್ಕನ ಮಕ್ಕಳಿಗೆ ಆಸೆಯಿಂದ ಮಾಡಿದ್ರಲ್ಲ. ಈಗ ನಾನು ಹೇಳೋದೊಂದು ಮಾತು, ಈಗ ಉಳಿಸ್ಕೊತಾ ಇದಾರತ್ತೆ ಅವರು. ಉಳ್ಸ್ಕೊಂಡ್ರೆ ಒಂಥರ ಲೆಕ್ಕಾಚಾರ. ಈಗ ಉಳಿಸ್ಕೊತಾ ಇದಾರೆ ಹೇಳಿ ನೀವೇ, ನೀವು ಕಣ್ಮಟ್ಗೆ. ಅವ್ನು ನೋಡಿದ್ರೆ ಅವನು ಮದ್ವೆ ಕದ್ದೋದ, ಇವನು ತಾಳಿ ಕಟ್ಬಿಟ್ಟು ನನ್ನ ಮಗಳಿಗೆ ಒಂದ್ ದಿವಸ ನೆಮ್ಮದಿ ಕೊಟ್ಟಿಲ್ವಲ್ಲ. ಹೆಂಗ್ ಮಾಡ್ಬೇಕು ಹೆಂಗ್ ಮಾಡ್ಬೇಕತ್ತೆ? ಈಗ ಕೆಲಸ ಬಿಟ್ಟ ಮೇಲೆ ಪಿರುತಿ ಬಂದ್ಬಿಟ್ಟಿದೆ ಇವನ್ ಮೇಲೆ, ಈಗ ನನ್ನ ಮಗಳ ಮೇಲೆ. ಕೆಲ್ಸ ಇದ್ದಾಗ ಚೆನ್ನಾಗಿ ನೋಡ್ಕೋಬೇಡ ಅಂತಂದಿತ್ತ. ಕೆಲಸ ಐದಾರು ವರ್ಷದಿಂದ ದುಡ್ಡು ದುಡ್ದು ಒಂದು ರೂಪಾಯಿ ಮಡಗಿಲ್ವಂತೆ. ಆ ಗುರ್ಸಟ್ಟಿಗೆ ಎಲ್ಲಾನು ಸುರ್ದಿರೋದಂತೆ. ಈ ಗುರ್ಸಟ್ಟಿಗೆ ಸವಾಸ ಮಾಡಿದ್ಮೇಲೆ ಇವ್ರಿಗೆ ಕೆಟ್ಟಿ ಮಕ್ಕಳು ಮದುವೆ ಯಾಕೆ ಆಗ್ಬೇಕಾಯ್ತು ಇವನು ಇಲ್ಲೋಪರು.
ಈಗ ಆಯಿತು ಬಿಡು, ಈಗ ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ಸರಿ ಬಿಡು. ಅಲ್ಲ ಕಣ್ ಚಿಕ್ಕವ, ಈಗ ಮಾತಾಡ್ರಿ ಏನು ಚಿಕ್ಕವ ಪ್ರಯತ್ನ?
ಅವ್ವ ತಾಯಿ, ಸುಮ್ಮನೆ ಮಾತಾಡಿ ನಿಷ್ಠುರ ಆಗಬೇಡ. ಈಗ ಅವನ ಮಕ ಏನು ನೋಡೋದು ನೀನು? ಆ ಸುಮ್ಮನಿರು. ಅವ್ನು ನಿಮ್ಮೊತ್ತಿಗೆ ಮಕ ನೋಡು ಪಾಪ. ಅವಳು ಆಸೆಯಿಂದವ ಮಾಡ್ಕೊಂಡ್ಲು ಅವ್ವ. ಮಕ್ಕಳು ಹಿಂಗೆ ದುರ್ಬುದ್ಧಿ ಕಲ್ತವೆ ಅಂತ ಅವಳು ಕಂಡಿದ್ಲ. ಯಾರು ಕಂಡಿದ್ದರು? ಅವರು ಅತ್ಲುದೇ ಅಲ್ಲಿ ಬ್ಯಾಂಗ್ಳೂರು ಮಾಡ್ರ, ಸೊ ಅಲ್ಲಿದ್ರಂತೆ ಕೇಮಲಿ. ಅಲ್ಲಿ ಕೆಲಸ ಮಾಡ್ಕೊಂಡಿರೋರ್ನ ಏನೋ ಆರು ತಿಂಗಳು ವರ್ಷಕ್ಕೆ ಬಂದಾಗ ಚೆನ್ನಾಗಿರೋರು, ನನ್ನ ಮಕ್ಕಳು ಚೆನ್ನಾಗವ್ರೆ ಅಂತ ಅನ್ಕೊಂಡವಳೆ. ಈಗ ಏನು ಯಾರಿ ನಮ್ಮ ಮಕ್ಕಳು ಅನ್ನೋದು ನಮ್ಗೆ ಹೆಚ್ಚು ಅಲ್ವವ್ವ. ಹಂಗೆ ಆಗದೆ ತಾಯಮ್ಮ, ಇನ್ನೇನು ಮಾಡೋಕೆ ಹಾಕಿಲ್ಲ. ಸುಮ್ಮನೆ ನೀನು ಸುಮ್ಮನಿರು, ಕಾದಾಡ್ಕೊಂಬೂದಿ ಕಳೋದು ಬೇಡ, ಸುಮ್ಮನಿರು ತಾಯಿ, ಏನು ಹಾಕಿಲ್ಲ, ಚೆನ್ನಾಯ್ತಾನೆ ಸುಮ್ಮನಿರು. ಈಗೇನು ಚೆನ್ನಾಗವನೇ, ಕಳಿಸ್ಬೇಡಿ, ಕರ್ಕೊಂಡು ಹೋಗ್ಬೇಡಿ ಕರ್ಕೊಂಡು ಹೋಗ್ಬೇಡಿ ಅಂತಿದ್ದ. ಈಗ ಎಡ್ತಿ ಕಂಡ್ರೆ ಚೆನ್ನಾಗ ಅವನೇ, ಕೈಲಿಲ್ಲ ಬೈಲಿಲ್ಲ, ಈಗ ಚೆನ್ನಾಗಿದ್ಬಿಟ್ರೆ ಏನು ಪ್ರಯೋಜನ? ನಾನು ಅತ್ತೆ ನಿಮ್ಮ ಕುಟ್ ಮುಚ್ಕೊಂಡೇನು, ನಾನು ಇಲ್ಲವೇ ಬೇಕಾದಷ್ಟು ಜನ ಅವ್ರಿಗಿಂತ ಜೋರಾಗಿರೋರು ಜಮೀನು ಬೇಕಾದಂಗಿರೋರು ಕೇಳೋರು ಕಣತೆ. ಇಪ್ಪತ್ತು ಎಕರೆ ಮೂವತ್ತು ಎಕರೆ ಇರೋರು ನನ್ನ ಮಗಳನ್ನ ಕೇಳೋರು ಮಾಡ್ಕೊಡಿ ಮಾಡ್ಕೊಡಿ ಅಂತ. ರೈತರು ಮಾಡ್ಬೇಕಲ್ಲ ನಾನು ಅಂದ್ಬಿಟ್ಟು ನಾನು ಬೇಡ, ನಾನು ಮಾಡೋಕ್ಕಿಲ್ಲ ಅಂದ್ಬಿಟ್ಟು ನಾ ಪಟ್ಟಿರೋ ಕಷ್ಟವೇ ಸಾಕು, ನಮ್ಮ ಮಕ್ಕಳಾರು ನೆಮ್ಮದಿಗಿರಲಿ ಅಂದ್ಬಿಟ್ಟು ನಾನು ಮಾಡಲಿಲ್ಲ. ಇವರು ನಮ್ಮ ಅಕ್ಕನ ಮಕ್ಳಿಗೆ ಆಸ್ತಲ್ಲ ಅವರೆಲ್ಲ ಮಾಡಲೇ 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 ಅನ್ಕೊಂಡು ನಿಂತ್ಕೊಂಡ್ರು. ನಾನು ಬೇಡ, ಗೊತ್ತಿಲ್ಲ ಜಾಗ ಸುಮ್ಕಿರಿ, ಗೊತ್ತಿರೋ ಜಾಗದಲ್ಲಿ ಯಾವ್ದಾರಿಯ ಈಗ ಅದಕ್ಕೆ ಮಾತ್ರ ಗೊತ್ತು ನಮಗೆ. ಅವರು ಬೆಂಗ್ಳೂರಿಗೆ ಹೋಗಿ ಆಲೆ ಐದಾರು ವರ್ಷ ಆಗದೆ ಅಲ್ಲಿ ಏನು ಕೂಲು ಏನು ಗಾಚಾರ್ಗೋ ಬೇಡ ಅಂತ ನಾನು ಹೇಳ್ದೆ. ಎದುರುಗಡೆನೆ ಕೂತು ಅವ್ರಿಗೆ ಕೇಳಿಬೇಕಾದ್ರೆ ನಾನು ಸುಳ್ಳು ಹೇಳಕ್ಕಿಲ್ಲ. ಹಂಗ ಅಂದಿದ್ದಕ್ಕೆ ಇಲ್ಲಕ್ಕ ಸುಮ್ಕಿರು, ಒಳ್ಳೆಯವ್ರ ಕತೆ ಮಾಡೋದ ಮಾಡೋದ ಮಾಡ್ತೀನಿ ನನ್ನ ಮಗಳನ್ನ ನಾನು ನಮ್ಮ ಅಕ್ಕನ ಮನೆಗೆ ಮಾಡ್ತೀನಿ, ನಮ್ಮ ಅಕ್ಕ ಚೆನ್ನಾಗಿ ನೋಡ್ಕೊತಾಳೆ ಅಂದ್ಬಿಟ್ಟು ಅತ್ತೆ ಮಾಡ್ದವನು ಇವನೇ. ನಾನು ಬೇಡ ಅಂದೆ ಕಣತೆ ನನ್ನ ದೇವ್ರಣಗುವೆ. ಹಂಗ ಅಂದಿದ್ದಕ್ಕೆ ಮಾಡಿದ್ದು ಇವರೇ. ಇವತ್ತು ನನ್ನ ಮಗಳನ್ನ ನಡ್ನೀರ ಕೈ ಬಿಟ್ಟಂಗೆ ಈಗ ಕೆಲಸ ಬಿಟ್ಬಿಟ್ಟು ನಮ್ಮ ಹತ್ಕಂತಾಳೆ, ಎಲ್ಲಿಗೂ ಹೋಗೋದು ಬೇಡ, ಆರಂಭ ಮಾಡ್ಕೊ ಊರಲ್ಲಿರು ಅಂತ. ಹಂಗತೆ ಹೇಳಿ ನೀವೇ. ಈಗ ಕೆಲಸ ಹೋಯ್ತಲ್ವ, ಒಂತವಲ್ದಲ್ಲಿ ಇನ್ನೊಂತ ಹುಡಿಕಬೇಕು. ಅದಲ್ದಾನೆ ಇಲ್ಲಿ ಎಲ್ಲರಿಗೂ ಹೇಳ್ಬಿಟ್ಟಿನಿ ನಾನು, ನಮ್ಮ ಅಳಿಮಯ್ಯ ಕೆಲಸದಲ್ಲದೆ ಬೆಂಗಳೂರಲ್ಲಿ ಅಂತ. ಈಗ ಎಷ್ಟು ಆಡ್ಕಂದರು ಬೇರೆಯವ್ರು ಬೇಡ, ನನ್ನ ಸ್ವಾಸೆನೇ ಆಡ್ಕತ್ತಾಳೆ, ನನ್ನ ಸ್ವಾಸೆನೇ ಒಳ ಆಡ್ಕತ್ತಾಳೆ, ನನ್ನ ಮಗನೇ ಆಡ್ಕತ್ತಾನೆ ಕುಣಿದ್ರಿ. ಆಮೇಲೆ ನನ್ನ ಸೊಸೆ ತಮ್ಮನಿಗೆ ಕೇಳಿದ್ರು ಇವಳನ್ನ. ಅವನು ಮಾಮೂಲಿ ಆರಂಭ ಮನೇನು ಚೆನ್ನಾಗದೆ ಅನುಕೂಲವಾಗೂ ಅವರೇ ಹುಡುಗನೂ ಏನೋ ನಮ್ಗೆ ಹಿಡೀನಿಲ್ಲ, ಬೇಡ ಅಂದ್ಬಿಟ್ಟು ನಾವು ಇವಳನ್ನ ತಂದೆ ಈ ಮಟ್ಟ ಕುಣ್ಕೊಂಡು ನಾವು ಬೇಡ ಬೇಡ ಅನ್ಕೊಂಡು ಸುಮ್ಮನೆ ಆಗಿದೆ ಕಣತೆ. ಈಗ ಇವಳಿಗೆ ಹೆಂಗೆ ಗೊತ್ತಾ, ಇದೊಂದು ಸಿಕ್ಕರು ಸಾಕು, ಮತ್ತು ಕೆಲಸದವ್ರು ಇವ್ರಿಗೆ ಮಾಡ್ತೀವಿ ಅನ್ಕೊಂಡು ನನ್ನ ತಮ್ಮಗೆ ಮಾಡಿವಲ್ಲ, ಈಗ ನನ್ನ ತಮ್ಮ ಚೆನ್ನಾಗಿ ನೋಡ್ಕೊತಿತ್ತಿಲ್ವ ಹಂಗೆ ಹಿಂಗೆ ಅಂದ್ಕೊಂಡು ಅಂತಾಳೆ. ಸರಿಯಾ, ಅದಕ್ಕೆ ನಾನು ಅವನು ಕೆಲಸವ ತಗೋಬೇಕು, ತಿರ್ಗಾ ಹೋಗಿ ಸೇರ್ಕೊಳ್ಳಿ, ಸೇರ್ಕೊಂಡಾದ್ಮೇಲೆ ನಾನು ಕಳಿಸ್ತೀನಿ. ಅಲ್ಲಿ ಗಂಟ ನನ್ನ ಮಗಳನ್ನಂತೂ ನಾನು ಕಳ್ಸೋಕಿಲ್ಲ. ನಾನು
ಅವಳ ಗಂಡ ಕೂಲಿನಾರು ಮಾಡೋನು ಇಲ್ಲ ಹಂಗೇನಾರು ಇಸ್ಕೊಂಡು ನಾ ತಂದಾಕನೋ ಇಲ್ವೋ ಅದು ಕೊಟ್ಟೆನು ಕುಲ್ಕೋರ್ಗು. ತಾಲಿ ಯಾವಾಗ ಅವಳು ಕತ್ತಿಗೆ ಬೀಳ್ತು ಅವತ್ತಿಗೆ ಮುಗೀತು. ನೀನು ಬಾಯಿ ಮುಚ್ಕೊಂಡು ಸುಮ್ಮ ಕೂತ್ಕೊ, ನೀನು ಸುಮ್ಮನೆ ಇಲ್ದೋದೆಲ್ಲ ಉತ್ಪತ್ತಿ ಮಾಡಬೇಡ. ಏನೋ ಆಸಡ ಕಳೀಲಿ ಅಂದ್ಬಿಟ್ಟು ಕರ್ಕೊಬಂದು ಇರ್ಸ್ಕೊಂಡಿದೀಯೇ, ಅದು ಕಳೀಲಿ, ಆಮೇಲೆ ಕಳ್ಸೋದು ಕಲಿ. ನೀನು ಜಾಸ್ತಿ ಮಾತು ಕಿತ್ತಾಬೇಡ, ಲೆಕ್ಕಾಚಾರ ಇಲ್ದಂಗೆ ಮಾತಾಡ್ತೀಯಲ್ಲ ನೀನು. ಈಗ ನೀನು ಜನಗಳಿಗೆ ಹೇಳ್ಕೊತ ಯಾರು ಹೇಳಿದಾರು ಹೇಳಿದ್ರ? ನಮ್ಮ ಅಕ್ಕ ಹೇಳಿದ್ರು, ನಾನು ಹೇಳಿದ್ನು, ಜನಗಳು ಕುಟ್ಟೆಲ್ಲ ಹರ್ಕೊ ಕೂತ್ಕೊಂಡು ಅಂತ.
ಇರೋದು ಹೇಳಿದೆ ನಾನು ಕೆಲಸದಲ್ಲವ್ರೆ ಅಂತ ಇಲ್ದೋದು ಹೇಳಿದ್ನ. ಈ ಕೆಲಸ ಬಿಟ್ಟು ಬರ್ತಾನೆ ನೀನು ಅಳಿ ಮೈ ಅಂತ ಕಂಡಿದ್ನ ನಾನು, ಕಂಡಿದ್ನ ಹೇಳು.
ಈಗ ಆಯಿತು, ಈಗ ಆಗಿದ್ಕೆ ಏನು ಮಾಡೋಕ್ಕಾಗದು, ಸುಮ್ಮ ಕೂತ್ಕೋ. ಈಗ ಏನು ಮಾಡೋಕ್ಕಾಗದು ಆಗಿದ್ಕೆ? ಚಿಕ್ಕವ ನೋಡ್ ಚಿಕ್ಕವ ಹೆಂಗಾಳ.
ಅಲ್ಲಕ್ಕಂತ ಅಯ್ಯಮ್ಮ, ಈಗ ಆಗೋಗಿರೋದಕ್ಕೆ ಏನು ಮಾಡೋಕ್ಕಾಗದು? ಅದೇ ಯಾಕೆ ಹಂಗಾಡ್ದೆ ನೀನು? ಹಾಂ, ಸುಮ್ಮನೆ ನೀರು. ಸರಿ ಕಲೆ ನೀನುವೆ. ಈಗ ಆಗಿದಾಯ್ತು ಹೋಗಿದ್ದೋಯ್ತು, ಈಗ ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಆದದ? ಸುಮ್ಮನಿರವ, ಇನ್ನೇನು ಮಾಡಿಯೇ ಅಲ್ಲ ಕಣತೆ, ತಿರ್ಗಾ ಏನು ಮಾಡಿ ಅಂತೀರಲ್ಲ, ನನ್ಗೆ ಎಷ್ಟತೆ ಮನ್ಸು ನೋಯಕ್ಕಿಲ್ಲ ನಮಗೆ. ನಾನಂತೂ ಅತ್ತೆ ಅವನು ಬೆಂಗ್ಳೂರ್ಗೆ ಹೋಗಿ ಕೆಲಸ ಸೇರ್ಕೊಂಡು ಒಂದು ತಿಂಗಳು ಸಂಬಳ ತಂದು ಇವು ಆಮೇಲೆ ಕಂಡೀಷನ್ ಮಾಡ್ಬಿಡ್ತೀನಿ. ಸಂಬಳ ತೆಗೆದ್ರು ನನ್ನ ಮಗಳ ಕೈ ಕೊಡಬೇಕು, ನನ್ನ ಮಗಳ ಅಕೌಂಟ್ಗೆ ಹಾಕ್ಬೇಕು.
ಇಲ್ಲ ಅಂದ್ರೆ ನಾನು ಕಳ್ಸಕ್ಕಿಲ್ಲ ಅಂತೀನಿ. ಏನಿಲ್ಲ ಅಂತಿಲ್ಲ, ಅವ್ನು ಜೀತ ಮಾಡ್ಕೊಂಡು ಕೂತ್ಕೊಳ್ಳ, ಅವನು ಅಲ್ಲಿ ಸುಳ್ಳು ನೋಡ್ಕೊಂಡು ಕೂತ್ಕೊಳ್ಳಿ, ನನ್ನ ಮಗಳು ಅವನಿಗೆ ಬಟ್ಟೆ ಬರೆ ಹಾಕೊಂಡು ಹಿಟ್ಟು ಮಾಡ್ಕೊಂಡು ಕೂತ್ಕೊಳ್ಳತ್ತೆ ಹೇಳ್ತೀರಲ್ಲ ನೀವು. ಅವನು ಇಷ್ಟು ಅವನು ಮಿಕ್ಮಿರ್ ಹೋದ್ಮೇಲೆ ನಾವು ಮಿಕ್ಮಿರ್ ಹೋಗ್ಬೇಕನ್ನತ್ತೆ. ಅಷ್ಟಾದರೆ ಕರ್ಕೊಂಡೋಗಪ್ಪ, ಇಲ್ಲಾಂದ್ರೆ ಬಿಟ್ಬಿಟ್ಟು ಹೋಗು, ನನ್ನ ಮಗಳು ನಮ್ಗೇನು ಬಾರಾಗಿಲ್ಲ ಅಂತೀನಿ ನಾನು. ನನ್ನ ಮಗಳು ಏನು ಉಣ್ಬಾರ್ದು ಅನ್ಕೋತಿದ್ದಿಲ್ಲ, ಬಾರಾಗಿಲ್ಲ, ಓಲಿ ಬಿಡಿ. ಅಯ್ಯೋ ಥೂ ಬಿಡ್ತು ಅಂತ ತಾಯಿ, ಅದೇನು ಅಲ್ಲ ಗಂಡನ ಬಿಡ್ಸೋ ಮಾತ್ಕೊಳ ಆಡ್ಬೇಡ್ದು ಕಣವ, ಅದೆಲ್ಲ ಲಕ್ಷಣ ಅಲ್ಲ. ಅಲ್ಲ ಸರಿ ಅಣ್ಣ ಹೊತ್ತಿಗೆ ಇತ್ಕೊಂಡು ಚಂದವ ಈಗೇನೋ ಬಾಡಿಗೆ ಮನೆ ಮಾಡ್ಕೊಂಡು ಜಗಳಾಡ್ಕೊಂಡು ಬ್ಯಾರೆ ಅವರೇ ನಿನ್ನ ಮಗನು ಸಾಸುವೆ, ನಿನ್ನ ಮಗನು ಸಾಸು ಬಂದು ಇಲ್ಲೂ ಸೇರ್ಕೊಂಡಾಗ ಆಗ ಹೆಣ್ಣು ಮನೇಲಿದ್ದಾಗ ಹೊತ್ತಿಗೆ ಕಾಟ ತಡೆಯೋಕ್ಕಾಗದ ಹೇಳು. ಅವೆಲ್ಲ ಲಕ್ಷಣ. ಮನೇಲಿ ಏನು ಮಾಡಕ್ಕೆ ಇರ್ಸ್ಕೊಂಡು ಮದುವೆ ಆದಮೇಲೆ ಈಗ ನೋಡ್ಕೊಳ್ಳಕ್ಕಿಲ್ಲ ಅಂದಮೇಲೆ ತಾನೇ ಮಾತು. ಸುಮ್ ಕೂತ್ಕೋ, ಸುಮ್ಮನೆ ಇಲ್ದೋದೆಲ್ಲ ಮಾತಾಡಬೇಡ ನೀನು. ನಮಗೆ ಮನ್ಸು ಅಷ್ಟೇ ನೋಯ್ತದೆ ಕಣತೆ, ನೀವೇನೋ ಹೇಳ್ತೀರಿ, ನಮ್ಗೆ ಎಷ್ಟತೆ ಮನ್ಸು ನೋಯ್ಕಿಲ್ಲ. ನನ್ನ ಮಗಳನ್ನ ಎಷ್ಟು ಚೆನ್ನಾಗಿ ಸಾಕಿದೆ ಗೊತ್ತತೆ, ಆರು ಕೂದಳಲ್ಲ ಮೂರಿಗೆ ಬಂದಳಲ್ಲ ನನ್ನ ಮಗಳು. ಅಯ್ಯೋ ಎಂಟನೇ ಕ್ಲಾಸಿಗೆ ನೀರು ಹಾಕತ್ತು. ಅಯ್ಯೋ ಅತ್ತಾಗಿತ್ತಾಗೆ ಈ ಸ್ಕೂಲ್ ಪಸ್ಕೂಲ್ಗೆ ಹೋದಾಗ ಈ ಖಾರ ಸರಿಲ್ಲ ಕಲಿಂಗಲ್ಲ ಅಂದ್ಬಿಟ್ಟು ಈ ಸ್ಕೂಲ್ನೇ ಬಿಡಿಸ್ಬಿಟ್ಟೆ. ಆವತ್ತಿಂದ ಇವತ್ತು ಕಂಟ್ಲು ನನ್ನ ಮಗಳು ಎಲ್ಲಿಗೂ ಹೋಯ್ತಿದ್ದಿಲ್ಲ ಕಣತೆ. ಮನೆ ಬಿಟ್ಟು ಮನೆ ಬಿಟ್ಟು ಎಲ್ಲ ಫ್ರೆಂಡ್ಗಳು ಅಲ್ಲಿ ಇಲ್ಲಿ ಅಂತ ಸುತ್ತರು ನನ್ನ ಮಗ ಎಲ್ಲಿ ಅಂದ್ರೆ ಎಲ್ಲೂ ಹೋಯ್ತಿದ್ದಿಲ್ಲ. ಆ ಥರ ಬಾಟ ಮಾಡ್ಕೊ ಬಂದಿರೋದು. ಅಂತ ಮಕ್ಕಳಿಗೆ ಇವತ್ತು ಹಿಂಗೆ ಆಯ್ತದೆ ಅಂದಾಗ ನಮ್ಗೆ ಎಷ್ಟು ಹೊಟ್ಟೆ ಉರಿಕಿಲ್ಲ. ನಾವು ಹಾಕಿದ ಗೆರೆ ದಾಟಕ್ಕಿಲ್ವಲ್ಲ ನನ್ನ ಮಗಳು, ಅಂಥದ್ರಲ್ಲಿ ನಮಗೆ ಎಷ್ಟತೆ ಬೇಜಾರಾಯ್ಕಿಲ್ಲ ಹೇಳ್ತೀರಲ್ಲ ನೀವು. ತಿರ್ಗಾವ ಬೇಜಾರಾಯ್ಕೋತೆ ನಮ್ಗೆ ಹೆಂಗಾರೆ ನಮ್ಗೆ ಹೆಂಗಾರೆ ನನ್ನ ಮಗಳು ಚೆನ್ನಾಗಿರ್ಬೇಕು ಅಂತ ಆಸೆ ಮಾಡೋದೇ ತಪ್ಪ ನಾನು ಹೇಳಿ ನೀವೇ?
ನಾ ತಪ್ಪು ಅಂತ ಏನು ಅನ್ನಿಲ್ಲ, ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನಿರು.
ಬಾಯಿ ಮುಚ್ಚೋದು ಅಲ್ಲ ಬಿಡೋದು ಅಲ್ಲ. ಅವ್ನ ಕೆಲಸ ತಗೊಳಗಂಟ ನಾನು ಯಾವುದೇ ಕಾರಣಕ್ಕೂ ನನ್ನ ಮಗಳ ಕಳ್ಸಕ್ಕಿಲ್ಲ. ಇಲ್ಲ ಅಂದ್ರೆ ನಾನು ಅಷ್ಟೊಂದು ಗೋಗಿ ಹರ್ಸ್ಕೊಂಡು ನಾನು ಬಿಟ್ಬಿಟ್ಟೆ ಬರೋನು. ಯಾವ ಆಸಡ ಕಟ್ಕೊಂಡು ಏನಾಗಬೇಕಾಗಿತ್ತು, ಯಾವ್ದು ಕಟ್ಕೊಂಡು ಏನಾಗಬೇಕಾಗಿತ್ತು. ಅಯ್ಯೋ ಯಾಕೋ ಗಂಡು ವರ್ಷ ಚೆನ್ನಾಗಿರ್ಲಿ ಅಂತ ಬಿಟ್ಬಿಟ್ಟು ಬರೋನು. ನಾನು ಬಿಟ್ಬಿಟ್ಟು ಬರೋಕೆ ಇಷ್ಟ ಇಲ್ದೋದಕ್ಕೆ ನಾನುವೇ ಬಂದಿದ್ದು ನಾನು.
ಏನು ಬುದ್ಧಿ ಕಲ್ತಿದೀಯೋ ಏನೋ ಕಾಣಕತ್ತು ಹೋಗವ, ಏನಾರು ಮಾಡ್ಕೋಗು, ನಿಮ್ಗೆ ಹೇಳಕ್ಕಾಕಿಲ್ಲ.
ಹ್ಞೂ ಆಯಿತು, ನನ್ನ ಬುದ್ಧಿದ ಸಿಕ್ಕಿಲ್ಲ, ನಿನ್ನ ಬುದ್ಧಿಯಿಂದ ನನ್ನ ಮಗಳು ಬಹಳ ಹಾಳಾಗಿರೋ ಸಾಕು. ಸುಮ್ಮ ಬಾಯಿ ಮುಚ್ಕೊಂಡು ಕೂತ್ಕೊ ನೀನುವೆ, ಜಾಸ್ತಿ ಮಾತಾಡಬೇಡ.
ನೋಡ್ ಚಿಕ್ಕವ, ನೋಡಿ ಹೆಂಗೆ ಆಡ್ತಾ ಕುಂತವಳೆ ಅಂತ.
ಸುಮ್ಮನಿರ್ಲ ಮಗ, ತಗೆ ನಕ್ಕಿಸ್ಕೊಳ್ಳಿ ಇಲ್ಲಿ, ಸರಿ ಆಯ್ತಾ? ಸುಮ್ಮನಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.